यूटीवी न्यूज में स्वागत है आप सभी दर्शकों का। मैं हूं आपके साथ सिमरन।
ನಾಳೆ ಹದಿನೇಳು ತಾರೀಕಿಗೆ ಏನು ಜನಾಕ್ರೋಶ ರ್ಯಾಲಿ ಬರ್ತಾ ಇದೆ ವಿಜಯಪುರಕ್ಕೆ. ಏನು ಒಂದು ಎರಡು ನಿನ್ನೆ ಹಿಡ್ದು ಏನು ಒಂದು ವದಂತಿ ಹಬ್ಬಿತ್ತು, ಏನು ಯತ್ನಾಳರ ಬೆಂಬಲಿಗರು, ಅವರ ಅಭಿಮಾನಿಗಳು, ಕಾರ್ಯಕರ್ತರು ಈ ಜನಾಕ್ರೋಶ ರ್ಯಾಲಿಯಲ್ಲಿ ಏನೋ ವಿರೋಧ ಮಾಡ್ತಾರೆ, ಹೋಗ್ಬೇಕಂತ ಘೋಷಣೆ ಕೂಗ್ತಾರಂತ ಏನು ವದಂತಿ ಎದ್ದಿತ್ತು. ಅದಕ್ಕೆ ನಾನು ತಮ್ಮ ಮೂಲಕ ಸ್ಪಷ್ಟನೆ ಕೊಡ್ತೀನಿ. ಏನಪ್ಪಾ ಅಂದ್ರೆ ಯತ್ನಾಳ್ ಸಾಹೇಬರು ಈಗಾಗಲೇ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದಾರೆ. ಯಾಕಂದ್ರೆ ಇದು ಒಂದು ಪಾರ್ಟಿ ಕಾರ್ಯಕ್ರಮ ಇರೋದ್ರಿಂದ ಈ ಪಾರ್ಟಿ ಕಾರ್ಯಕ್ರಮಕ್ಕೆ ಯಾರು ಅಡ್ಡಿ ಮಾಡಬಾರದು ಮತ್ತು ಯಾರು ಇದಕ್ಕೆ ಗೋಬ್ಯಾಕ್ ಆಗ್ಲಿ ಅಂತ ಸ್ಲೋಗನ್ಸ್ ಹೇಳಬಾರ್ದು. ಯಾಕಂದ್ರೆ ಪಾರ್ಟಿ ಕಾರ್ಯಕ್ರಮದ ನಾನು ಈ ಜಿಲ್ಲೆಯಲ್ಲಿ ಈ ಪಾರ್ಟಿ ಕಟ್ಟಿ ಬೆಳೆಸೀನಿ, ನನಗೆ ಪಾರ್ಟಿಗೆ ಹೆಂಗ್ ಕಟ್ಟೋದು ಗೊತ್ತದ. ಅದಕ್ಕಾಗಿ ಏನದ ಈ ಈ ಪಾರ್ಟಿ ಕಾರ್ಯಕ್ರಮದಲ್ಲಿ ಯಾರು ಇಂಥ ಅಹಿತಕರ ಘಟನೆ ಆಗ್ಲಾರ್ದಂಗೆ ನೋಡ್ಕೋಬೇಕು ಮತ್ತು ಎಲ್ಲರೂ ಶಾಂತಿ ಸುವ್ಯವಸ್ಥೆ ಕಾಪಾಡ್ಬೇಕಂತ ಮನವಿ ಮಾಡ್ಕೊಂಡ್ರೆ ತಮ್ಮ ಮೂಲಕ ನಾನು ಮನವಿ ಮಾಡ್ಕೋತೀನಿ ಎಲ್ಲರಿಗೂ.
ನಾಳೆ ಜನ ಆಕ್ರೋಶ ಪ್ರತಿಭಟನೆ ಎಷ್ಟು ಜನ ಕೂಡ ಕೂಡ್ತಾರೆ?
ನಾವು ಏನ್ ಹೇಳಿದೀವಿ, ಎಲ್ಲರಿಗೂ ನಮ್ಮ ಕಾರ್ಯಕರ್ತ ಅಭಿಮಾನಿಗಳಿಗೆ ಮತ್ತು ಎಲ್ಲರಿಗೂ ಏನಂದ್ರೆ ಶಾಂತ ರೀತಿಯಿಂದ ಇರ್ಬೇಕು, ಯಾರು ಏನದ ಯಾವ ರೀತಿಯಿಂದ ಆ ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡ್ಬಾರ್ದು ಅಂತ ಮನವಿ ಮಾಡ್ಕೊಂಡಿದ್ವಿ ಎಲ್ಲರೂ. ಸರ್ ಮುಂದಾಗ ಎಲ್ಲರೂ ಸೇರೋರು ಸರ್, ಸಾವಿರಾರು ಕಾರ್ಯಕ್ರಮ ಜನಸಂಖ್ಯೆ ಸೇರ್ತದ. ನಾವು ಎಲ್ಲ ಹಿಂದೆ ಬಿಜೆಪಿ ಇದ್ದಾಗ ಸಾವಿರಾರು ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಿದ್ರು. ಹಾಗೆ ಈಗ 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 ಅದು ಸೇರ್ತಾರೆ, ಅದಕ್ಕೆ ನಮ್ದು ಇದು ಇಲ್ಲ. ಆದ್ರೆ ಏನದ ನಮ್ಮ ಎಲ್ಲಾ ಬೆಂಬಲಿಗರಿಗೆ ಏನ್ ಹೇಳಿದ್ವಿ, ಯಾವುದೇ ಅಹಿತಕರ ಘಟನೆಗಳು ಆಡಬಾರ್ದು ಮತ್ತು ಯಾವುದೇ ಗೋಬ್ಯಾಕ್ ಅಥವಾ ಹಿಂಗ ವಿರೋಧ ಪಕ್ಷ ವ್ಯಕ್ತಪಡಿಸಬಾರ್ದು. ಮತ್ ನಾವು ಇನ್ನೊಂದು ಪೊಲೀಸರಲ್ಲಿ ವಿನಂತಿ ಏನ್ ಮಾಡ್ಕೊಂಡಿದ್ದೇವೆ ಅಂದ್ರೆ, ಯಾರಾದರೂ ಕಿಡಿಗೇಡಿಗಳು ಅವರಲ್ಲಿ ಇದ್ದ ಕಿಡಿಗೇಡಿಗಳು ಯತ್ನಾಳ್ ಗೌಡ್ರಿಗೆ ಏನು ಇಂಥ ಒಂದು ನಡುವು ಮಾಡಿ ಕಿಶಿಂದ ಅವ್ರಿಗೆ ಅವ್ರ ಹೆಸರಿಗೆ ಮಸಿ ಬಳಿಯುವ ಕಾರ್ಯಕ್ರಮನು ಅವ್ರು ಮಾಡಬಹುದು ಅಂತ ಒಂದು ಆತಂಕ ಇದೆ. ಅದಕ್ಕಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ಕೊಂಡಿದ್ದೆವು. ಅಂತ ಏನಾರೇ ಘಟನೆ ಆದ್ರೆ ನೀವು ಸೂಕ್ತವಾದ ಕ್ರಮ ಕೈಗೊಳ್ಳಬಹುದು ಅಂತ ನಾವು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ.
ಯಾರು ನಾಯಕರು ಯಾರು ಬರತ್ತಾರೆ ಹಿರಿಯ ನಾಯಕರು?
ಇಲ್ಲ ಸರ್, ನೀವು ಹಿರಿಯ ನಾಯಕರು ಅವ್ರಿಗೆ ಪಾರ್ಟಿಯವರಿಗೆ ಕೇಳಿ, ನಾಲ್ಕು ಪಾರ್ಟಿ ಬಿಟ್ಟು ಅವ್ರಿಗೆ ಬಂದೀವಿ.
ಹೆಸರು?
ಶಂಕರ್ ಹೂಗಾರ್, ನಗರ ಮಂಡಲ ಮಾಜಿ ಅಧ್ಯಕ್ಷರು.
ನಾಳೆ ನಡೀತಕ್ಕಂಥ ರಾಷ್ಟ್ರೀಯ ಜನಾಕ್ರೋಶ ಆಂದೋಲನದ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬಹುತೇಕ ಜನರು ಏನ್ ತಿಳಿಲಿಕತ್ತಾರ, ಇಲ್ಲಿ ಬಸನಗೌಡರು ಜನ ಗದ್ದಲ ಎಬ್ಬಿಸ್ತಾರ, ದಾಂಧಲಿ ಮಾಡ್ತಾರ, ಹಂಗೆ ತರ್ಲಿಕತ್ತಾರ. ಬಸನಗೌಡರು ಪಾರ್ಟಿಯಿಂದ ಈಗ ಜಸ್ಟ್ ಉಚ್ಚಾಟನೆ ಆಗಿರ್ಬೋದು ಅಷ್ಟೇ, ಅವ್ರನ್ನ ಬರಲ್ಲ ಅನ್ನೋದೇನ್ ಕಾನ್ಫಿಡೆನ್ಸ್ ಅದನ್ನ ಅವ್ರಿಗೆ ಅಂತ ಹೇಳಲಿಕ್ಕ ಸುಮ್ನೆ ಯಾಕ ಅವ್ರಿಗೆ ಗೊಂದಲ ಸೃಷ್ಟಿಸ್ಲಿಕ್ಕತ್ತಾರ ಇಲ್ಲಿ. ಮತ್ತ ಬಸನಗೌಡರು ಯಾವಾಗ್ಲೂ ಹೇಳ್ಯಾರ ಪರಿವಾರ ವಿರುದ್ಧ ಅಂತ ಹೇಳ್ಯಾರ ಅವ್ರು. ಪಕ್ಷದ ವಿರುದ್ಧ, ರಾಷ್ಟ್ರೀಯ ನಾಯಕರ ವಿರುದ್ಧ, ಕಾರ್ಯಕರ್ತರ ವಿರುದ್ಧ ಅಂತ ಹೇಳಿಲ್ಲ ಅವ್ರೆಂದು. ಏನಿದ್ರು ಅವರು ಪರಿವಾರ ವಿರುದ್ಧ ಅದ, ಅದಕ್ಕಾಗಿ ಅವ್ರು ಅದನ್ನಷ್ಟೇ ಮಾತಾಡಿ ನಮಗಾದ್ರು ಸ್ಪಷ್ಟೀಕರಣ ಕೊಟ್ಟಾರ ಅವರು. ನೋಡ್ರಪ್ಪ, ಇದು ಬಿಜೆಪಿ ಪಕ್ಷದದ, ಯಾರು ಕೂಡ ಒಬ್ರು ಸೃಷ್ಟಿ ಮಾಡ್ಲಿಕ್ಕೆ ಹೋಗ್ ಗೊಂದಲ ಸೃಷ್ಟಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಯಾರ ಸ್ಪಷ್ಟವಾಗಿ. ನೋಡ್ರಿ, ನಮ್ ನಾಯಕರ ಮಾತು ಕೇಳಿ ನಾವ್ ಅವ್ರು ಹೇಳ್ದಂಗ್ ನಡ್ಕೋಬೇಕಾಗತ್ತ. ಯಾಕಂದ್ರೆ ಅವ್ರ ವಿರುದ್ಧ ನಾವ್ ಏನ್ ಮಾಡ್ಲಿಕ್ಕೆ ಆಗಲ್ಲ ಇಲ್ಲಿ. ಈ ಸುಮ್ನೆ ಜನ ಅಂದ್ಬಿಟ್ಟು ಗೊಂದಲ ಗೊಂದಲ ಎಬ್ಸಾರ. ನಿನ್ನೆ ಪ್ರೆಸ್ ಮೀಟ್ ಮಾಡಿದ್ದಕ್ಕಾಗಿ ಗೊಂದಲ ಎಬ್ಸ್ಲಿಕ್ಕತ್ತಾರ. ಅದಕ್ಕೆ ನಾವು ಕೂಡ ಬಿಜೆಪಿ ಪಕ್ಷದಿಂದ ಮಹಾನಗರ ಪಾಲಿಕೆ ಸದಸ್ಯರಾದವರು, ಆದ್ರೂ ಈಗ ನಮಗೇನಾಗ್ಲಿಕತ್ತೈತಿ, ಆ ಸುಮ್ನೆ ಅವ್ರು ಅದೊಂದು ಗದ್ದಲ ಎಬ್ಸಾರ ಅಂದ ಕೂಡಲೇ ನಾವು ಈಗ ಬಸನಗೌಡರ ಜೊತೆ ಇದ್ದೇವೆ ಅಂದ ಕೂಡಲೇ ನಾವೇ ಗದ್ದಲ ಎಬ್ಬಿಸ್ತೇವೆ ಅನ್ನೋ ಹೇಳ್ಯಾರ ಅವ್ರು. ನಾವು ಪ್ರಾಮಾಣಿಕವಾಗಿ ಹೇಳ್ತೇವೆ, ಗೊಂದಲ ಸೃಷ್ಟಿಸುವುದಿಲ್ಲ. ಆಕಸ್ಮಿಕವಾಗಿ ಆ ರೀತಿ ಏನಾದ್ರೂ ಗೊಂದಲ ಆದ್ರ ಅದಕ್ಕೆ ಅವರೇ ಹೊಣೆಗಾರರು. ಇದು ಯಾರೋ ಬಸನಗೌಡರ ಆತ್ಮೀಯರಲ್ಲ, ಕಾರ್ಯಕರ್ತರಲ್ಲ, ಬಿಜೆಪಿ ಪಕ್ಷದವರಲ್ಲ. ಇವ್ರೇನಿಗೆ ಓಡಾಡ್ಲಿಕ್ಕತ್ತಾರಲ್ಲ ಅವರೇ ಕಾರಣೀಭೂತರಂತ ನಾ ಈಗ ಸ್ಪಷ್ಟೀಕರಣ ಕೊಡ್ಬೇಕಾಗತ್ತ. ಯಾಕಂದ್ರ ಈ ಇವತ್ತವರು ಬಸನಗೌಡರು ಚುನಾವಣೆ ಟೈಮ್ದಲ್ಲಿ ಮತ್ತು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಎಲ್ಲಾರು ವಿರೋಧ ವ್ಯಕ್ತಪಡಿಸಿದವರು, ಈಗ ಮುಂದಾಳತ್ವ ವಹಿಸಿದವರು. ಒಬ್ರು ಕುಕ್ಕರ್ದವ್ರು ಇರ್ಬೋದು, ಸಿಟಿ ಅವ್ರು ಇರ್ಬೋದು, ಟ್ರ್ಯಾಕ್ಟರ್ದವ್ರು ಇರ್ಬೋದು, ಆಟೋದವ್ರು ಇರ್ಬೋದು, ಇವರೇ ಮಾಡ್ಲಿಕ್ಕತ್ತಾರ ಈಗ. ಮತ್ತೆ ಅವರೇ ಗೊಂದಲ ಸೃಷ್ಟಿಸ್ಲಿಕ್ಕತ್ತಾರ. ಗೊಂದಲ ಸೃಷ್ಟಿಸಿದ ಅವರಲ್ಲೇ ವಿನಃ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಲ್ಲಿ ಒಂದು ಕಾಳಷ್ಟು ಆ ಗುಣ ಇಲ್ಲ. ಆಕಸ್ಮಿಕವಾಗಿ ಈಗೇನ್ ಹೇಳಿಕತ್ತಾರಲ್ಲ ಕೆಲವೊಂದು ಜನ ಅವ್ರ ವಿರುದ್ಧ ಅಂತ ಹೇಳಿ, ಪಾಪ ಅವ್ರಿಗೆ ಒಂದ್ ಸ್ವಲ್ಪ ತಿದ್ಕೊಳ್ಳಿಕ್ ಹೇಳ್ರಿ ಇದನ್ನ. ಬಸನಗೌಡ್ರಂತ ಸಣ್ಣ ಪುಟ್ಟ ಚಿಲ್ಲರ್ ಕೆಲ್ಸಕ್ಕೆ ಎಂದೂ ಕೈ ಹಾಕ್ಲಾರಂತ ಮಹಾನ್ ವ್ಯಕ್ತಿ ಅವರು. ಅದಕ್ಕಾಗಿ ನಾವು ಯಾವಾಗಲೂ ಗೌರವ ಗೌರವಿಸ್ತೀವಿ ಬಸನಗೌಡರ ಮಾತನ್ನ. ನಾವು ಕೂಡ ಅವ್ರು ಹೇಳಿದಂತೆ ನಡೀತೇವೆ. ರಾಜಶೇಖರ್ ಕುರಿಯವರು.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।